ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ನಿನ್ನೆ ಕುವೆಂಪು ಅವರ ಪದ್ಯವನ್ನ ಹಾಗೆ ಹಾಡಿದ್ದೆ. ಒಂದೊಂದು ನುಡಿಯನ್ನ ಎರಡೆರಡು ಸಾರಿ ಹಾಡಿದ್ದೆ, ಗಮನಿಸಿದ್ರ ಇಲ್ವ ನೀವು? ಕೊನೆ ನುಡಿ ಮಾತ್ರ ಒಂದೇ ಸಾರಿ ಹಾಡಿದ್ದೆ. ಸಮಯನೂ ಆಗಿತ್ತು, ಜೊತೆಗೆ ಅದು ಬಹಳ ಎತ್ತರದಲ್ಲಿ ಬರುತ್ತೆ, ಹಂಗಾಗಿ ನನ್ನ ಧ್ವನಿ ಅಷ್ಟು ಸಹಕರಿಸ್ತಾ ಇರಲಿಲ್ಲ. ಹಾಗಾಗಿ ಅದನ್ನ ಒಂದೇ ಸಾರಿ ಹಾಡ್ಬಿಟ್ಟು ಆಮೇಲೆ ಅದು ಮುಗಿದ್ಬಿಡುತ್ತೆ. ಓಂ ಶಾಂತಿ ಶಾಂತಿ ಹೇಳ್ಬಿಡ್ತೀವಲ್ಲ, ಮತ್ತೆ ಹಿಂದಕ್ಕೆ ಬರಕ್ಕಾಗಲ್ಲ. ಆದ್ರಿಂದ ಮುಕ್ತಾಯ ಮಾಡಿದ್ದೆ. ಬಹಳ ಅದ್ಭುತವಾದಂತ ಹಾಡು. ಭಾರತ ದೇಶದಲ್ಲಿ ದೇವಾನುದೇವತೆಗಳನ್ನು ಕಲ್ಪಿಸೋದ್ರಲ್ಲಿ ಭಾರತೀಯರು ಇಡೀ ವಿಶ್ವದಲ್ಲೇ ಮುಂದು ಅಂತ ಹೇಳ್ಬೋದು. 33 ಕೋಟಿ ದೇವತೆಗಳನ್ನು ಕಲ್ಪಿಸಿದ್ದಾರೆ. ಆ ದೇವತೆಗಳಿಗೆ ದೇವಿಯರನ್ನು ಕಲ್ಪಿಸಿದ್ದಾರೆ. ಆಮೇಲಿಂದ ದೇವಿಯರಲ್ಲೇನೆ ಅನೇಕ ರೀತಿಯ ಕ್ರೂರ ದೇವತೆಗಳು, ಸೌಮ್ಯ ದೇವತೆಗಳು, ದೇವಿಯರು ಎಲ್ಲರನ್ನೂ ಕಲ್ಪಿಸಿದ್ದಾರೆ. ಆದ್ರೆ ಕುವೆಂಪು ಅವರು ಅದನ್ನು ತಗೊಳ್ತಾರೆ. ಅದಕ್ಕಿಂತ ಹೆಚ್ಚಾಗಿ ದೇವಿಯ ಆ ಶಕ್ತಿಯ ಅನೇಕ ರೂಪಗಳನ್ನ ತುಂಬಾ ಚೆನ್ನಾಗಿ ಹೇಳ್ತಾರೆ. ನಿಮಗೆಲ್ಲ ಪ್ರಸಿದ್ಧವಾದ ಮಂತ್ರ ಗೊತ್ತಿದೆ, ಉಪನಿಷತ್ ಮಂತ್ರ, ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಎಲ್ರಿಗೂ ಸಾಮಾನ್ಯ ಎಂಥವ್ರಿಗೂ ಬಾಯಲ್ಲಿ ಇರುತ್ತದ ಆ ಮೂರು ಶಬ್ದಗಳೇನದಾವಲ್ಲ, ಅಸತೋಮ ಸದ್ಗಮಯ ಅಂದ್ರೆ ಅಸತ್ತಿನಿಂದ ಸತ್ತಿನ ಕಡೆಗೆ ಹೋಗೋಣ, ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಅಂದ್ರೆ ಕತ್ತಲೆಯಿಂದ ಬೆಳಕಿನ ಕಡೆಗೆ ಹೋಗೋಣ. ಆಮೇಲೆ ಮೃತ್ಯೋರ್ಮಾಂ ಅಮೃತಂಗಮಯ. ಈ ಸೃಷ್ಟಿಯ ಉದ್ದೇಶವೇ ಅದು. ಉಪನಿಷತ್ಕಾರ ಕಂಡುಕೊಂಡ ಹಾಗೆ, ಶರಣರು ಹೇಳಿರೋ ಹಾಗೆ, ಜನ್ಮದಿಂದ ಜನ್ಮಕ್ಕೆ ಅಂತ ನಾವು ಹೇಳ್ತೀವಿ. ಅಂದ್ರೆ ಉಪನಿಷತ್ಕಾರರು, ವೇದಾಂತ, ವೇದಗಳು, ಆಗಮಗಳು ಜನ್ಮ ಜನ್ಮಗಳನ್ನು ಹೇಳ್ತವೆ. ಶರಣರು ಕೂಡ ಜನ್ಮ ಜನ್ಮಗಳನ್ನು ಹೇಳಿದ್ದಾರೆ. ಆದ್ರೆ ಅವರು ಮೂಲ ಪುರುಷರು, ನಮ್ಮ ಧರ್ಮಕ್ಕೆ, ಲಿಂಗಾಯತ ಧರ್ಮಕ್ಕೆ ಮೂಲ ಪುರುಷರು ಬಸವಾದಿ ಪ್ರಮಥರು. ಅವರಿಗೆ ಜನ್ಮ ಇಲ್ಲದೆ ಇರಬಹುದು, ಅಥವಾ ನನಗನ್ನಿಸ್ದಂಗೆ ಅವರಲ್ಲೂ ಕೆಲವರು ಮತ್ತೆ ಜನ್ಮವನ್ನು ಪಡೆದಿರಬಹುದು. ಸರ್ವಜ್ಞ ಹಿಂದೆ ಜೇಡರ ದಾಸ, ಮುಂದೆ ನಾ ವರ ರುಚಿಯು, ಇಂದು ಸರ್ವಜ್ಞನಾಗಿ ನಾನೇ ಬಂದಿದ್ದೀನಿ ಅಂತ ಹೇಳ್ತಾನೆ. ನನ್ನ ಹಿಂದೆ ಜೇಡರ ದಾಸನಾಗಿದ್ದೆ ನಾನು ಅನ್ನುವಂತಹ ಒಂದು ವಚನ ಸರ್ವಜ್ಞನ ವಚನಗಳಲ್ಲಿದೆ. ಅಂದ್ರೆ ಜನ್ಮ ಜನ್ಮಾಂತರಗಳನ್ನ ಒಪ್ತಾರೆ. ಎಲ್ಲಿ ತನಕ ಜನ್ಮಗಳು ಬರುತ್ತಪ್ಪ ಅಂದ್ರೆ ಅಮೃತತ್ವವನ್ನ ಪ್ರಾಪ್ತಿ ಮಾಡ್ಕೊಳ್ಳೋವರೆಗೆ. ಅದನ್ನ ಆಧಾರವಾಗಿಟ್ಕೊಂಡು ಕುವೆಂಪು ಅವರು ಅಸತ್ತಿನಿಂದ ಸತ್ತಿನೆಡೆಗೆ, ಅಸತ್ತಿನಿಂದ ಸತ್ತಿನೆಡೆಗೆ, ತಮಸಿನಿಂದ ಜ್ಯೋತಿಯೆಡೆಗೆ, ಮೃತ್ಯುವಿಂದ ಅಮೃತದೆಡೆಗೆ ಕರೆದೊಯ್ಯುವ ತಾರಿಣಿ. ಅಂದ್ರೆ ಈ ಮೂರರಿಂದ ಕಡೆಗೆ ಅಮೃತತ್ವದ ಕಡೆಗೆ ಕರೆದೊಯ್ತಕ್ಕಂಥ ತಾರಿಣಿ. ಅವ್ರ ಮಗಳಿಗೆ ಭವತಾರಿಣಿ ಅಂತಾನೂ ಹೆಸರಿಟ್ಟಿದ್ದಾರೆ. ಕುವೆಂಪು ಅವ್ರ ಮಗಳ ಹೆಸರು, ಒಬ್ಬರ ಹೆಸರು ಭವತಾರಿಣಿ ಅಂತ ಇದೆ. ಅಂದ್ರೆ ಆ ತಾವು ದೇವಿ ಏನು ಕಲ್ಪಿಸ್ಕೊಂಡು ಬರ್ದಿದ್ರಲ್ಲ, ಅದನ್ನೇ ಮಗಳಿಗೆ ಇಟ್ಟಿದ್ದಾರೆ. ಅದನ್ನ ಈ ಶಬ್ದ, ಈ ಹಾಡಲ್ಲಿ ಅದನ್ನು ಕೂಡ ಬಳಸಿದ್ದಾರೆ. ಕರೆದೊಯ್ಯುವ ತಾರಿಣಿ ವಿದ್ಯೆಯಾಗಿ ಮುಕ್ತೀವ ಅವಿದ್ಯಾ ಪರಿಹಾರಿಣಿ. ಅಂದ್ರೆ ಇಲ್ಲಿ ಬಹಳ ಜನ ತಪ್ಪು ತಿಳ್ಕೊಂಡಿರೋದೇನಂದ್ರೆ, ತಪಸ್ ಮಾಡಿ ಮುಕ್ತಿ ಪಡೆದವರು ಜಾಸ್ತಿ ಜನ, ಹುತ್ತ ಬೆಳೆಯೋ ಹಾಗೆ ಕೂತ್ಕೊಂಡು ವಾಲ್ಮೀಕಿ ಜೀವನದಲ್ಲಿ ತೋರಿಸ್ತಾರೆ, ಯಡಿಯೂರು ಸಿದ್ಧಲಿಂಗೇಶ್ವರರ ಜೀವನದಲ್ಲಿ ತೋರಿಸ್ತಾರೆ, ಹುತ್ತದಲ್ಲಿದ್ರು ಅವರು, ಮಾದೇಶ್ವರರ ಜೀವನದಲ್ಲಿ ತೋರಿಸ್ತಾರೆ. ಉತ್ತರ ಭಾರತಕ್ಕೆ ಹೋದ್ರೆ, ಹಿಮಾಲಯಕ್ಕೆ ಹೋದ್ರೆ ಎಷ್ಟೋ ಜನ ಈಗಲೂ ಕೂಡ ಅಂತ ತಪಸ್ವಿಗಳಿದ್ದಾರೆ. ಆದ್ರೆ ಅವರು ಕೇವಲ ತಪಸ್ಸಿಗೆ ಸುಮ್ಮನೆ ಕೂತಿರಲ್ಲ, ಮೊದಲು ವಿದ್ಯೆಯನ್ನು ಪಡ್ಕೊಂಡು ವಿದ್ಯೆಯ ಇತಿಮಿತಿಯನ್ನು ಅರ್ಥ ಮಾಡ್ಕೊಳ್ತಾರೆ ಮೊದಲು. ಲೌಕಿಕ ವಿದ್ಯೆಯಲ್ಲೂ ಕೂಡ ಎರಡು ಪ್ರಕಾರ ಇರುತ್ತೆ, ಲೌಕಿಕ ವಿದ್ಯೆ, ಅಲೌಕಿಕ ವಿದ್ಯೆ, ಅಥವಾ ಅಪರಾವಿದ್ಯೆ ಪರಾವಿದ್ಯೆ ಅಂತ ಹೇಳಿ ಹೇಳ್ತಾರೆ ಸಂಸ್ಕೃತದಲ್ಲಿ. ಅಪರಾವಿದ್ಯೆ ಅಂದ್ರೆ ಲೌಕಿಕ ವಿದ್ಯೆ, ಪರಾವಿದ್ಯೆ ಅಂದ್ರೆ ಪಾರಮಾರ್ಥಿಕ ವಿದ್ಯೆ.
ಆ ವಿದ್ಯೆಯಾಗಿ ಮುಕ್ತೀವ ಅವಿದ್ಯಾ ಪರಿಹಾರಿಣಿ ಅಂದ್ರೆ ಆ ದೇವಿನೇ ವಿದ್ಯೆ ಆಗಿರ್ತಕ್ಕಂಥದ್ದು. ಮಧುವಿದ್ಯೆ ಅನ್ನುವಂತಹ ಒಂದು ಮಾರ್ಗ ಕೂಡ ಇದೆ. ಸಿದ್ದೇಶ್ವರಪ್ಪಗಳು ಪ್ರವಚನ ಮಾಡಿದ್ದಾರೆ ಕೇಳಿದೀನಿ, ಆದ್ರೆ ನಾನು ಅವ್ರದ್ದು ಕೇಳಿಲ್ಲ, ಮಧುವಿದ್ಯಾ ಪ್ರವಚನ ಕೇಳಿಲ್ಲ. ಒಂದು 25-30 ಕ್ಯಾಸೆಟ್ ಇರ್ಬೇಕು ಅದು ಕೂಡ. ಮಧುವಿದ್ಯೆ ಅನ್ನುವಂಥದ್ದು ಆಧ್ಯಾತ್ಮಿಕ ವಿದ್ಯೆಯನ್ನ ಕುರಿತು ಹೇಳಿರುವಂತಹದ್ದು. ಮಧು ಅಂದ್ರೆ ಜೇನು, ಅದು ಅಂದ್ರೆ ಸಾಮಾನ್ಯ ಎಲ್ಲದಕ್ಕೂ ದ್ವಂದ್ವ ಇರುತ್ತೆ, ಅದು ಮಧು ವಿದ್ಯೆಯಾಗಿ ದ್ವಂದ್ವ ಇರೋದಿಲ್ಲ. ಅದೇ ಪರಾವಿದ್ಯೆ. ವಿದ್ಯೆಯಾಗಿ ಮುಕ್ತಿ ಅವಿದ್ಯಾ ಪರಿಹಾರಿಣಿ ಬಂಧನ ಭವತಾರಿಣಿ ನಮೋ. ಬಂಧನವನ್ನ ದಾಟಿಸತಕ್ಕಂತಹ, ಈ ಭವಬಂಧನದಿಂದ ನನ್ನನ್ನು ದಾಟಿಸತಕ್ಕಂಥ ಭವತಾರಿಣಿ, ಅದು ಪಾರ್ವತಿಯ ಒಂದು ಹೆಸರದು. ಭವತಾರಿಣಿ, ಭವಾನಿ ಅನ್ನುವಂತಹದ್ದು ಪಾರ್ವತಿಯ ಅನೇಕ ಹೆಸರುಗಳಲ್ಲಿ, ಅಂದ್ರೆ ಶಕ್ತಿಯ ಆದಿಶಕ್ತಿ ಅಂತ ಏನ್ ಕರಿತೀರ ನೀವು, ಅಥವಾ ಇಂಗ್ಲಿಷ್ ಅದನ್ನ will power ಅಂತ ಹೇಳ್ತಾರೆ. Will power ಅಂದ್ರೆ ಅದು ಕೂಡ ಒಂದು ಲಿಮಿಟ್, ಇಚ್ಛಾಶಕ್ತಿ. ಅದು ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿಗಳನ್ನು ಮೀರಿದ್ದು, ಅವಕ್ಕೆ ಜನನ ಕೊಟ್ಟಿದ್ದು ಆದಿಶಕ್ತಿ. ಅದನ್ನ ಶರಣರು ಮತ್ತೆ ಮೂರು ಭಾಗವಾಗಿ ಮಾಡ್ತಾರೆ. ಆದಿಶಕ್ತಿ, ಪರಾಶಕ್ತಿ, ಚಿತ್ಶಕ್ತಿ ಅಂತ ಹೇಳ್ಬಿಟ್ಟು ಅದನ್ನು ಮಾಡ್ತಾರೆ. ಒಟ್ಟು 6 ಶಕ್ತಿಗಳನ್ನ ಹೇಳ್ತಾರೆ ಶರಣರು. ಏನು 6 ಸ್ಥಳಗಳಿದಾವಲ್ಲ, 6 ಸ್ಥಳಗಳಿಗೆ 6 ಶಕ್ತಿಗಳನ್ನ ಹೇಳ್ತಾರೆ. ಭಕ್ತ ಸ್ಥಳದಲ್ಲಿ ಇಚ್ಛಾಶಕ್ತಿ, ಮಹೇಶ್ವರ ಸ್ಥಳದಲ್ಲಿ ಜ್ಞಾನಶಕ್ತಿ, ಆಮೇಲಿಂದ ಪ್ರಾಣಲಿಂಗಿ ಸ್ಥಳದಲ್ಲಿ ಪ್ರಸಾದಿ ಸ್ಥಳದಲ್ಲಿ ಕ್ರಿಯಾಶಕ್ತಿ, ಆಮೇಲೆ ಪ್ರಾಣಲಿಂಗಿ ಸ್ಥಳದಲ್ಲಿ ಆದಿಶಕ್ತಿ, ಆಮೇಲೆ ಶರಣ ಸ್ಥಳದಲ್ಲಿ ಪರಾಶಕ್ತಿ, ಆಮೇಲೆ ಚಿಚ್ಚಕ್ತಿ ಅಂತ ಕಾಣುತ್ತೆ ಐಕ್ಯ ಸ್ಥಳದಲ್ಲಿ ಚಿಚ್ಚಕ್ತಿ. ಹಿಂಗೆ 6 ಶಕ್ತಿಗಳ ಒಟ್ಟು ರೂಪ ಭವತಾರಿಣಿ, ಬಂಧನ ಭವತಾರಿಣಿ ನಮೋ, ಸಕಲ ರಸಾನಂದ ಕಲಾಕ್ಷೇತ್ರ ರೂಪಧಾರಿಣಿ ನಮೋ. ಸಕಲ ರಸಾನಂದ ಕಲಾಕ್ಷೇತ್ರ ಅಂದ್ರೆ ಆನಂದದ ಮೂಲ ಏನಿದಾವೆ, ರಸ, ಆನಂದ ಮತ್ತು ಕಲಾಕ್ಷೇತ್ರ, ಕಲೆಗಳ ಕ್ಷೇತ್ರದ ಸಕಲ ರಸಾನಂದ ಕಲಾಕ್ಷೇತ್ರ ರೂಪಧಾರಿ, ಎಲ್ಲಾ ಕಲೆಗಳು, ಎಲ್ಲಾ ರಸಗಳು, ನವರಸಗಳು ಅಂತ ಏನಿದಾವಲ್ಲ, ಆ ನವರಸಗಳು, ಎಲ್ಲಾ ಕಲೆಗಳ ಮೂಲ ಈ ಶಕ್ತಿ ದೇವತೆ ಎನ್ನುವಂತಹ, ದೇವಿ ಎನ್ನುವಂತಹ ಮಾತನ್ನ ಹೇಳ್ತಾರೆ. ಮೊದಲನೇ ನುಡಿ ಇದು. ಆಕ್ಚುಲಿ ಅದು ಪಲ್ವಿ ಆಗ್ಬೇಕಾಗಿತ್ತು, ಪಲ್ವಿ ಬರ್ದಿಲ್ಲ ಅವನು. ಇದೇ ಮೊದಲನೇ ನುಡಿ. ಎರಡನೇ ನುಡಿಯಲ್ಲಿ ಮೊಟ್ಟ ಮೊದಲು ಜ್ಞಾನಶಕ್ತಿಯನ್ನು ವರ್ಣಿಸ್ತಾರೆ.
ಏಳು ಬ್ರಹ್ಮ ಹೃದಯ ಸಂಜ್ಞೆ, ರಸ ಋಷಿ ಕವಿ ಪ್ರಾಣ ಪದ್ಮೆ, ಹೇಳು ಎಲ್ಲ ಬಲ್ಲ ಜಾಣೆ, ನಿಖಿಲ ಜಗಜ್ಜೀವ ವೀಣೆ, ನೀನಿಲ್ಲದೆ ನಾನು ಕಾಣೆ ಸೃಷ್ಟಿಯ ಪರಮಾರ್ಥವ. ಏಳು ಹೃದಯ, ಏಳು ಬ್ರಹ್ಮ ಹೃದಯ ಸಂಜ್ಞೆ. ಬ್ರಹ್ಮನ ಹೃದಯದಲ್ಲಿ, ಇಲ್ಲಿ ಬ್ರಹ್ಮ ಅಂದ್ರೆ ಆ ನಾಲ್ಕು ತಲೆಯ ಬ್ರಹ್ಮ ಅಥವಾ ಐದು ತಲೆ, ನಾಲ್ಕು ತಲೆ ಚತುರ್ಮುಖ ಅಂತಾರಲ್ಲ, ಆ ಬ್ರಹ್ಮ ಅನ್ನುವಂಥದ್ದು ಪೌರಾಣಿಕ ಕಲ್ಪನೆ ಅಷ್ಟೇ. ಬ್ರಹ್ಮ ಅಂದ್ರೆ ಇಲ್ಲಿ ಪೃಥ್ವಿ ತತ್ವ, ಜಡ ದೇಹ. ಆ ಜಡ ದೇಹದಲ್ಲಿ ಎಲ್ಲರ ಹೃದಯದಲ್ಲಿರ್ತಕ್ಕಂತಹ ಆ ವಿದ್ಯಾಶಕ್ತಿ, ಆ ಜ್ಞಾನಶಕ್ತಿ, ಅದನ್ನೇ ಏಳು ಅಂದ್ರೆ ಎಚ್ಚರ ಆಗುವಂತ. ಏಳು ಬ್ರಹ್ಮ ಹೃದಯ ಸಂಜ್ಞೆ, ಹೃದಯದಲ್ಲಿ ಇರ್ತಕ್ಕಂತಹ, ಬ್ರಹ್ಮನ ಹೃದಯದಲ್ಲಿರ್ತಕ್ಕಂತಹ ಸತ್ ಗಮನೆ ಸಂಜ್ಞೆ. ಏಳು ಬ್ರಹ್ಮ ಹೃದಯ ಸಂಜ್ಞೆ, ರಸ ಋಷಿ ಕವಿ ಪ್ರಾಣ ಪದ್ಮೆ, ಅಂದ್ರೆ ಪ್ರಾಣ ಪದ್ಮವಾಗಿರ್ತಕ್ಕಂತಹ ಕುಂಡಲಿನಿ ಶಕ್ತಿ, ಪ್ರಾಣ ಪದ್ಮೆ. ಹೇಳು, ಹೇಳು ಅಂದ್ರೆ ಏಳು, ಹೇಳು, ಇಲ್ಲಿ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಏಳು ಅಂದ್ರೆ ಎಚ್ಚರ ಆಗು, ಮತ್ತು ಮಲಗಿದ್ದವ್ರು ಏಳು ಏಳು ಅಂತ ಹೇಳ್ತಿದ್ದು. ಹೇಳು ಅಂದ್ರೆ ಟೆಲ್, ಹೇಳು, ನನಗೆ ಹೇಳ್ಕೊಡು. ಏಳು ಎಲ್ಲ ಬಲ್ಲ ಜಾಣೆ, ಎಲ್ಲ ಬಲ್ಲ ಜಾಣೆ ನೀನು, ನಿಖಿಲ ಜಗತ್ ಜೀವವೀಣೆ, ನಿಖಿಲ ಜಗತ್ ಜೀವವೀಣೆ, ನೀನಿಲ್ಲದೆ ನಾನು ಕಾಣೆ ಸೃಷ್ಟಿಯ ಪರಮಾರ್ಥವ. ಅಂದ್ರೆ ನೀನ್ ನನಗೆ ತಿಳಿಸ್ಕೊಡ್ಲಾರ್ದೇನೆ ಈ ಸೃಷ್ಟಿಯ ಪರಮಾರ್ಥವನ್ನು ನಾನು, ಮೂಲ ತತ್ವವನ್ನ ನನಗೆ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಏಳು ಹೇಳು ಎಲ್ಲ ಬಲ್ಲ ಜಾಣೆ, ಜಾಣೆ ಅಂದ್ರೆ ಜ್ಞಾನಿ ಅನ್ನೋ ಅರ್ಥ. ಹೇಳು ಎಲ್ಲ ಬಲ್ಲ ಜಾಣೆ, ನಿಖಿಲ ಜಗತ್ ಜೀವವೀಣೆ. ನಿಖಿಲ ಅಂದ್ರೆ ಎಲ್ಲ, ಜಗಜ್ಜೀವವೀಣೆ ಅಂದ್ರೆ ಈ ಜಗತ್ತಿನಲ್ಲಿ ಎಲ್ಲಾ ಜೀವಗಳು ಏನ್ ಶಬ್ದ ಮಾಡ್ತಿದಾವಲ್ಲ, ಪ್ರಾಣಿ ಪಕ್ಷಿಗಳು ಎಲ್ಲವೂ ಕೂಡ ಅದರ ವೀಣೆ ನುಡಿಸ್ತಕ್ಕಂತಹ, ಜೀವ ವೀಣೆಯನ್ನು ನುಡಿಸ್ತಕ್ಕಂತಹ ಜ್ಞಾನಶಕ್ತಿಯಾದ ಸರಸ್ವತಿ. ಹೇಳು ಎಲ್ಲ ಬಲ್ಲ ಜಾಣೆ, ನಿಖಿಲ ಜಗಜ್ಜೀವ ವೀಣೆ, ನೀನಿಲ್ಲದೆ ನಾನು ಕಾಣೆ ಸೃಷ್ಟಿಯ ಪರಮಾರ್ಥ. ಇದು ಮುಂದಿಂದ ಇನ್ನೂ ಅದ್ಭುತ. ನಾವು ಸಾಮಾನ್ಯ ಈಗ 10 ಅವತಾರಗಳು, ತ್ರಿಮೂರ್ತಿಗಳು ಎಲ್ಲ ಭಾರತೀಯರ ಕಲ್ಪನೆ. ಭಾರತದಲ್ಲೇ 10 ಅವತಾರಗಳಾಗಿರೋದು, ಹೊರಗಿನ ದೇಶದಲ್ಲಿ ಅದನ್ನು ಕಾಣಿಸೋದಿಲ್ಲ, ಹೊರಗಿನವ್ರಿಗೆ ಇದು ಯಾವುದು ಗೊತ್ತೂ ಇಲ್ಲ. ಆದ್ರೆ ಇಲ್ಲಿ ಕುವೆಂಪು ಅವ್ರು ಹೇಳೋದು, ದೇವಿ ಏನಾಗಿದ್ದಾಳೆ ಅಂದ್ರೆ, ಓ ಪ್ರಾಚ್ಯೆ ಪಾಶ್ಚಾತ್ಯೆ ಔತ್ತರೇ ದಾಕ್ಷಿಣಾತ್ಯೆ ಸರ್ವಮಿಥ್ಯೆ ಪೂರ್ಣ ಸತ್ಯೆ ಕಲಿಸು ಚಿದಾನಂದ ಚಿತ್ತೆ ಬಾಳ್ವೆಯ ಪುರುಷಾರ್ಥವ. ಇಷ್ಟು ವ್ಯಾಪಕವಾದ ದೇವಿ ಕಲ್ಪನೆ ಯಾರು ಮಾಡಿಲ್ಲ. ಓ ಪ್ರಾಚ್ಯೆ, ಪ್ರಾಚ್ಯ ಅಂದ್ರೆ ಪ್ರಾಚ್ಯ ಅಂದ್ರೆ ಪೂರ್ವ, ಹಿಂದಿನವಳು ಅಂತನೂ ಅರ್ಥ, ಅಥವಾ ಪೂರ್ವ ದಿಕ್ಕಿಗೆ ಸಂಬಂಧಪಟ್ಟವಳು ಅಂತನೂ ಅರ್ಥ. ಓ ಪ್ರಾಚ್ಯೆ ಪಾಶ್ಚಾತ್ಯೆ, ಪಾಶ್ಚಾತ್ಯರಂದ್ರೆ ಎಲ್ಲ ಮ್ಲೇಚ್ಛರು ಅಂತ ಕರೆದು ಬಿಟ್ಟಿದ್ರು ಅವರು. ನಮ್ಮ ಹಿಂದಿನ ಜನ ಕಾಲಜ್ಞಾನ ವಚನಗಳಲ್ಲಿ ಪುರಾಣಗಳಲ್ಲಿ ಮ್ಲೇಚ್ಛರು ಬರ್ತಾರೆ, ಮ್ಲೇಚ್ಛರು ಬರ್ತಾರೆ, ಅವ್ರು ಹಂಗ್ ಮಾಡಿದ್ರು ಕೂಡ. ಆದ್ರೆ ಇಲ್ಲಿ ಪಾಶ್ಚಾತ್ಯ ಜ್ಞಾನವೂ ಕೂಡ ಅದೇನು ಕೆಟ್ಟದ್ದಲ್ಲ, ವಿಜ್ಞಾನ ಕೆಟ್ಟದ್ದಲ್ಲ. ಓ ಪ್ರಾಚ್ಯೆ ಪಾಶ್ಚಾತ್ಯೆ, ಪಾಶ್ಚಾತ್ಯ ವೆಸ್ಟರ್ನ್, ಓ ಈಸ್ಟರ್ನ್ ಪ್ರಾಚ್ಯೆ, ಓ ಪ್ರಾಚ್ಯೆ ಪಾಶ್ಚಾತ್ಯೆ ಔತ್ತರೇ, ಔತ್ತರೇ ಉತ್ತರದಲ್ಲಿರ್ತಕ್ಕಂಥ, ದಾಕ್ಷಿಣಾತ್ಯೆ ದಕ್ಷಿಣದಲ್ಲಿರ್ತಕ್ಕಂಥ. ಅಂದ್ರೆ ಎಲ್ಲಾ ದಿಕ್ಕು ನಿನ್ನವೇ, ಒಂದ್ ದಿಕ್ಕು ಶ್ರೇಷ್ಠ, ಒಂದ್ ದಿಕ್ಕು ಕನಿಷ್ಠ, ಒಂದ್ ದಿಕ್ಕು ಕೀಳು, ಒಂದ್ ದಿಕ್ಕು ಮೇಲು ಅಂತ ಹಂಗಿಲ್ಲ. ಓ ಪ್ರಾಚ್ಯೆ ಪಾಶ್ಚಾತ್ಯೆ ಔತ್ತರೇ ದಾಕ್ಷಿಣಾತ್ಯೆ ಸರ್ವ ಮಿಥ್ಯೆ ಪೂರ್ಣ ಸತ್ಯೆ, ಸರ್ವ ಮಿಥ್ಯೆ ಪೂರ್ಣ ಸತ್ಯೆ ಕಲಿಸು. ಅಂದ್ರೆ ಇಲ್ಲಿ ನಾವು ತಿಳ್ಕೋಬೇಕು, ಸರ್ವ ಮಿಥ್ಯೆ ರೂಪವೂ ಅವಳೇ. ಮಿಥ್ಯ ಜಗನ್ಮಿಥ್ಯೆ ಅಂದ್ರಲ್ಲ, ಅವಳು ದೇವಿ ರೂಪನೇ ಅದು. ಅಥವಾ ಏನು ಕೆಟ್ಟದ್ದನ್ನ ನಾವು ಕೆಟ್ಟದ್ದಂತ ಕರಿತೀವಲ್ಲ, ಅದು ದೇವಿಯ ವ್ಯಕ್ತ ರೂಪವೇ. ಸುಳ್ಳು, ಮೋಸ, ವಂಚನೆ, ಭ್ರಷ್ಟಾಚಾರ ಜಾಸ್ತಿ ಆಗಿದೆ, ಎಲ್ಲ ಕೆಟ್ಟ ಹೋಗಿದೆ ಅಂತೀವಲ್ಲ, ಅದನ್ನೇ ಸುಧಾರಿಸೋದಕ್ಕೆ ಬರ್ಬೇಕು ಗುರುಗಳು ಅಥವಾ ಅವತಾರಿ ಪುರುಷರು, ಕಾರಣಿಕರು. ಕಾರಣಿಕರಂದ್ರೆ ಅವರೇ. ಆ ಸರ್ವ ಮಿಥ್ಯಾ ರೂಪವೂ ಅದೇನೆ, ಪರಮಾತ್ಮನ ಇನ್ನೊಂದು ರೂಪವೇ ದೇವಿ ರೂಪನೇ. ಸರ್ವ ಮಿಥ್ಯೆ ಪೂರ್ಣ ಸತ್ಯ, ಪೂರ್ಣ ಸತ್ಯವೂ ಅವಳೇ. ಕಲಿಸು ಚಿದಾನಂದ ಚಿತ್ತೆ ಬಾಳ್ವೆಯ ಪುರುಷಾರ್ಥವ. ಈ ಬಾಳ್ವೆಯಲ್ಲಿ ನಾನು ಬಂದಿರತಕ್ಕಂಥದ್ದೇನಕ್ಕೆ, ಅದನ್ನ ನಾನು ಕಲಿಸ್ಕೊಡು. ಕಲಿಸು ಚಿದಾನಂದ ಚಿತ್ತೆ ಬಾಳ್ವೆಯ ಪುರುಷಾರ್ಥ. ಇನ್ ಮುಂದಿಂದು ಇನ್ನೂ ಅದ್ಭುತ. ಕುವೆಂಪು ಅವರು ತನ್ನ ಪರ್ಸನಲ್ ಲೈಫ್ಗೆ ಹೋಗ್ತಾರೆ ಇವಾಗ. ಅವ್ರ ವೈಯಕ್ತಿಕ ಜೀವನದ ಬಗ್ಗೆ ವರ್ಣಿಸ್ತಾರೆ ಎರಡನೇ ನುಡಿಯಲ್ಲಿ. ಮೂರನೇ ನುಡಿಯಲ್ಲಿ ವೈಯಕ್ತಿಕ ಜೀವನದ ಕಡೆ ಹೋಗ್ತಾರೆ. ಹೇ ಅನಕ್ಷರೇ, ಅನಕ್ಷರರು ಅಂದ್ರೆ ಗೊತ್ತು ನಿಮ್ಗೆ. ಅನಕ್ಷರ ಅಂದ್ರೆ ಅಕ್ಷರ ಬರಲಾರ್ದವ್ರು, ಅವ್ರಿಗೆ ತಾನೇ ಅನಕ್ಷರ ಅಂತ ಹೇಳೋದು. ಆದ್ರೆ ಇಲ್ಲ, ಅದಲ್ಲ, ಆ ಅರ್ಥ ಅಲ್ಲ. ಅದು ಅರ್ಥ ಹೌದು, ಕುವೆಂಪು ಅವ್ರ ತಾಯಿ ಓದಿರ್ಲಿಕ್ಕಿಲ್ಲ.
ಹೇ ಅನಕ್ಷರೇ ಅಂದು ಒಂದರ್ಥ. ಇನ್ನೊಂದು ಅರ್ಥ ಏನಿದೆ ಅಂದ್ರೆ, ಅಕ್ಷರ ಅಂದ್ರೆ ಪರಮಾತ್ಮ, ಕ್ಷರ ಅಂದ್ರೆ ಸೃಷ್ಟಿ. ಭಗವದ್ಗೀತೆಯಲ್ಲಿ ಒಂದು ಅಧ್ಯಾಯ ಇದೆ, ಕ್ಷರಾಕ್ಷರ ಯೋಗ, ಕ್ಷರಾಕ್ಷರ ವಿದ್ಯೆ. ಕ್ಷರ ಅಂದ್ರೆ ಜಗತ್ತಿನ ವಿದ್ಯೆ, ಅಕ್ಷರ ಅಂದ್ರೆ ಅಳಿಸಲಾರದ ವಿದ್ಯೆ, ಬ್ರಹ್ಮವಿದ್ಯೆ ಅಥವಾ ಅಲೌಕಿಕ ವಿದ್ಯೆ, ಲಿಂಗವಿದ್ಯೆ ಅಂತ ಏನು ಶರಣರು ಕರೀತಾರೆ, ಆತ್ಮವಿದ್ಯೆ ಅಂತ ಕರೀತಾರಲ್ಲ, ಅನುಭವ ಅಂತ ಕರೀತಾರಲ್ಲ, ಅದು ಅಕ್ಷರ ವಿದ್ಯೆ. ಹೇ ಅನಕ್ಷರೇ, ದೇವಿ ಅನಕ್ಷರಳು ಅಂದ್ರೆ ತಾಯಿ ಅನ್ನೋ ಅರ್ಥ. ಹೇ ಅನಕ್ಷರೇ, ಹುಟ್ಟು ಒಂದು ತಾಯಿಯಾದೆ, ನನ್ನನ್ನ ನನಗೆ ಜನ್ಮ ಕೊಟ್ಟುವಾಗ ನೀನು ತಾಯಿಯಾದೆ. ಹೊರೆಯುವೊಂದು ತೊಟ್ಟಿಲಾದೆ, ಅಂದ್ರೆ ತೊಟ್ಟಿಲು ಕೂಡ ದೇವಿ ರೂಪನೇ. ಹೇ ಅನಕ್ಷರೇ, ಹುಟ್ಟು ಒಂದು ತಾಯಿಯಾದೆ, ಹೊರೆಯುವೊಂದು ತೊಟ್ಟಿಲ, ಬೆಳೆಯುವೊಂದು, ನಾನು ಬೆಳೆಯುವಾಗ ಗದ್ದೆ ತೋಟ, ಅಂದ್ರೆ ಕುವೆಂಪುರ ಮನೆ ಸುತ್ತ ಗದ್ದೆ ತೋಟ ಇತ್ತು. ಅಲ್ಲಿ ಕವಿಶೈಲ ಅಂತ ಇದೆ, ಹೋಗಿದ್ದೆ ನಾನು ಕುಪ್ಪಳ್ಳಿಗೆ. ಅಲ್ಲಿ ಹಿಂದ್ಗಡೆ ಅವ್ರ ಮನೆ ಹಿಂದ್ಗಡೆ ಒಂದು ದೊಡ್ಡ ಬಂಡೆ, ಒಂದೇ ಬಂಡೆ, ಅಖಂಡ ಬೆಟ್ಟ, ಎಷ್ಟು ಸಮತಟ್ಟಾಗಿದೆ ಅದು. ಅಲ್ಲಿ ಹೋಗಿ ಕೂಡ್ತಿದ್ರಂತೆ ಕುವೆಂಪು ಅವರು. ಅಲ್ಲಿ ಹೋಗಿ ಕೂತು ಬರ್ತಾರೆ ಜನ, ಹೋದವರೆಲ್ಲ. ಅಲ್ಲಿ ಕವಿಶೈಲ ಅಂತ ಹೆಸರಿಟ್ಟಿದ್ದಾರೆ ಅದಕ್ಕೆ. ಏನದು ಪರಮಾತ್ಮ ಅವ್ರಿಗೋಸ್ಕರನೇ ಮಾಡಿಸಿದಾನೆ ಅಥವಾ ಅಲ್ಲಿ ಅವರು ಹುಟ್ಟಿ ಬಂದಿದ್ದಾರೆ ಆ ಕವಿ ಆಗೋದಕ್ಕೆ, ಅಂತ ಕನ್ನಡ ಬರೆಯೋದಕ್ಕೆ, ರಾಷ್ಟ್ರಕವಿ ಆಗೋದಕ್ಕೆ ಆ ಪ್ರಕೃತಿನೇ ಮಾಡಿದೇನೋ. ಅದಕ್ಕೆ ಹೇ ಅನಕ್ಷರೆ, ಹುಟ್ಟು ಒಂದು ತಾಯಿಯಾದೆ, ಹೊರೆಯುವೊಂದು ತೊಟ್ಟಿಲಾದೆ, ಬೆಳೆಯುವೊಂದು ಗದ್ದೆ ತೋಟ. ಬೆಳೆಯುವಾಗ ಗದ್ದೆ ತೋಟ ಆಗಿದ್ದೆ, ಅದೇ ದೇವಿ ಸ್ವರೂಪನೇ. ಸಹ್ಯಾದ್ರಿಯ ಚೆಲುವು ನೋಟ, ಅಲ್ಲೆಲ್ಲ ಸುತ್ತಮುತ್ತ ಸಹ್ಯಾದ್ರಿ ಪರ್ವತ ಸಾಲಿದೆ. ಅಲ್ಲಿ ಅವ್ರ ಮನೆ ಬೆಟ್ಟದ ಮೇಲೆ ಇದೆ, ಬೆಟ್ಟದ ತಪ್ಪಲಲ್ಲೇ ಇದೆ. ಸುತ್ತ ಬೆಟ್ಟಗಳು, ಎತ್ತೆತ್ತರದ ಬೆಟ್ಟಗಳು. ಅವ್ರದ್ ಬೆಟ್ಟ ಮಾತ್ರ ಕವಿಶೈಲ, ಅದ್ರ ಕೆಳಗಡೆ ಸಮತಟ್ಟಾಗಿದೆ, ಒಂದೇ ಬಂಡೆ. ಆ ಸಹ್ಯಾದ್ರಿಯ ಚೆಲುವು ನೋಟ, ಭಾನು ಮುಗಿಲು ಬೆಟ್ಟ ಕಾಡು, ಹುಲಿಯ ಬೀಡು ಹಕ್ಕಿ ಹಾಡು, ಹೊಳೆಯ ಮಳೆಯ ಮಲೆಯ ನಾಡು. ಏನ್ ಅದ್ಭುತ ನೋಡಿ ಅದು ಜೋಡಣೆ, ಶಬ್ದಗಳ ಜೋಡಣೆ ಬಹಳ ಅದ್ಭುತ ನೋಡಿ. ಬೆಳೆಯುವೊಂದು ಗದ್ದೆ ತೋಟ ಸಹ್ಯಾದ್ರಿ, ಸಹ್ಯಾದ್ರಿ ಪರ್ವತಗಳ ಸಾಲದು. ಸಹ್ಯಾದ್ರಿಯ ಚೆಲುವು ನೋಟ, ಭಾನು ಮುಗಿಲು, ಭಾನು ಮುಗಿಲು, ಮುಗಿಲು ಅಂದ್ರೆ ಮೋಡ, ಭಾನು ಅಂದ್ರೆ ಆಕಾಶ, ಭಾನು ಮುಗಿಲು ಬೆಟ್ಟ ಕಾಡು, ಬೆಟ್ಟ ಇದೆ ಸುತ್ತಮುತ್ತ, ಕಾಡಿತ್ತು ಅಲ್ಲಿ, ಈಗಲೂ ಇದೆ, ಕಡಿಮೆ ಆಗಿರ್ಬೋದು ಇವಾಗ ಅಷ್ಟೇ. ಭಾನು ಮುಗಿಲು ಬೆಟ್ಟ ಕಾಡು, ಹುಲಿಯ ಬೀಡು, ಅಲ್ಲಿ ಹುಲಿ ಹತ್ರದಲ್ಲಿ ಬರ್ತಿತ್ತು ಅಂತ ಕಾಣಿಸುತ್ತೆ ಅವಾಗ. ನಾವು ಚಿಕ್ಕವರಿದ್ದಾಗಲೂ ನಮ್ಮ ತಂದೆ ತಾಯಿಗಳು ಹೇಳೋರು, ಅವರೆಲ್ಲ ಹುಲಿ ನೋಡಿದ್ದಾರೆ ದನ ಮೇಯ್ಸಕ್ ಹೋದಲ್ಲಿ. ಅಲ್ಲಿ ಒಂದು ಹುಲಿಕಲ್ಲು ಬೆಟ್ಟ ಅಂತ ಇದೆ ನಮ್ಮೂರಲ್ಲಿ, ಅಲ್ಲಿ ಪ್ರಾಯಶಃ ಹುಲಿ ಬಂದು ಮಲಗ್ತಿದ್ದಿದ್ದಕ್ಕೆ ಆ ಬೆಟ್ಟಕ್ಕೆ ಹುಲಿಕಲ್ಲು ಬೆಟ್ಟ ಅಂತಾನೆ, ಅಲ್ಲಿರ್ತಕ್ಕಂಥ ಲಿಂಗಕ್ಕೆ ಹುಲಿಕಲ್ಲು ವೀರಭದ್ರ ಅಂತಾನೆ ಹೆಸರಿಟ್ಟಿದ್ದಾರೆ. ಅಂದ್ರೆ ಅಷ್ಟು ಹುಲಿಗಳಿದ್ವು ಅವಾಗ. ಹುಲಿಯ ಬೀಡು ಅವರು ಕುವೆಂಪು ಅವ್ರ ಮನೆ ಹತ್ರನೂ ಇದ್ದಿರ್ಬೇಕು.
ಹುಲಿಯ ಬೀಡು ಹಕ್ಕಿ ಹಾಡು, ಹೊಳೆಯ ಮಳೆಯ ಮಲೆಯ ನಾಡು. ಹೊಳೆ ಮಳೆ, ತುಂಗಾ ನದಿ ಅಲ್ಲಿ ಬಹಳ ಸಮೀಪ ಇದೆ. ಅವ್ರ ಸ್ನಾನಕ್ಕೆ ತುಂಗಾ ನದಿಗೆ ಹೋಗುವಷ್ಟು ಸಮೀಪದಲ್ಲಿದೆ ಅವ್ರ ಮನೆ ಹತ್ರ. ಹೊಳೆಯ ಮಳೆಯ ಮಲೆಯ ನಾಡು, ಮಲೆಯ ನಾಡು, ಮಲೆನಾಡು, ಅದೇ ಪರ್ವತ ಪ್ರದೇಶ ಅಂತ ಅರ್ಥ. ಹೊಳೆಯ ಮಳೆಯ ಮಲೆಯ ನಾಡು. ನೂರು ರೂಪ ನೂರು ಭಾವಗಳಲ್ಲಿ ಕಾವ್ಯ ಬೋಧೆ, ಹೃದಯದಲ್ಲಿ ಸ್ಫುರಿಸುವಂತೆ ಪ್ರಕೃತಿ ಮಾತೆಯಾದೆ, ಭವ್ಯ ಸೃಷ್ಟಿ ರೂಪಿಣಿ ಹೇ ಗುರು ಸ್ವರೂಪಿಣಿ. ನೋಡಿ, ಈ ನುಡಿ ಹೆಂಗ್ ಪ್ರಾರಂಭ ಆಗುತ್ತೆ ಅಂದ್ರೆ ಅನಕ್ಷರತೆಯಿಂದ ಶುರುವಾಗಿ ಗುರು ಸ್ವರೂಪಿಣಿ ಅನ್ನುವಲ್ಲಿ ಮುಗಿಯುತ್ತೆ. ಅದು ಬಹಳ ವಿಶೇಷ. ಹೇ ಅನಕ್ಷರೆ, ಹುಟ್ಟು ಒಂದು ತಾಯಿಯಾದೆ, ಹೊರೆಯುವೊಂದು ತೊಟ್ಟಿಲಾದೆ, ಬೆಳೆಯುವೊಂದು ಗದ್ದೆ ತೋಟ, ಸಹ್ಯಾದ್ರಿಯ ಚೆಲುವು ನೋಟ, ಭಾನು ಮುಗಿಲು ಬೆಟ್ಟ ಕಾಡು, ಹುಲಿಯ ಬೀಡು ಹಕ್ಕಿ ಹಾಡು, ಹೊಳೆಯ ಮಳೆಯ ಮಲೆಯ ನಾಡು. ಇವೆಲ್ಲ ನೂರು ರೂಪ ನೂರು ಭಾವಗಳಲ್ಲಿ ಕಾವ್ಯ ಬೋಧೆ. ನನ್ನೊಳಗಡೆ ಕಾವ್ಯ ಬೋಧೆಯನ್ನು ನೀನೇ ಕೊಟ್ಟೆ. ನೂರು ರೂಪ ನೂರು ಭಾವಗಳಲ್ಲಿ ಅವತಾರ ಮಾಡಿ ನೂರು ರೂಪ ನೂರು ಭಾವಗಳಲ್ಲಿ ಕಾವ್ಯ ಬೋಧೆ, ಹೃದಯದಲ್ಲಿ ಸ್ಫುರಿಸುವಂತೆ ಪ್ರಕೃತಿ ಮಾತೆಯಾದೆ. 106 ರೂಪಗಳಲ್ಲಿ ನನಗೆ ಪ್ರಕೃತಿ ಮಾತೆಯಾಗಿ ನನ್ನಲ್ಲಿ ಹೊಳಸಿದೆ ಕಾವ್ಯವನ್ನ. ಭವ್ಯ ಸೃಷ್ಟಿ ರೂಪಿಣಿ, ಈ ಎಲ್ಲಾ ಸೃಷ್ಟಿಯು ನೀನೇ, ಭವ್ಯ ಸೃಷ್ಟಿ ರೂಪಿಣಿ ಹೇ ಗುರು ಸ್ವರೂಪಿಣಿ. ಮುಂದಿನ ನುಡಿಯಲ್ಲಿ ಹೇಳ್ತಾರೆ, ಚಿದ್ರೂಪಿಣಿ ಭವತಾರಿಣಿ ಉತ್ತರೋತ್ತರೇ. ಉತ್ತರೋತ್ತರ ಅಭಿವೃದ್ಧಿ ಆಗ್ಲಿ, ಚೆನ್ನಾಗಿ ಅಭಿವೃದ್ಧಿ ಆಗ್ಲಿ ಅಂದ್ರೆ ಇದೆಲ್ಲ ಲೌಕಿಕ ಆದ್ರೆ ಇನ್ ಮುಂದಿನ ಪಾರಮಾರ್ಥಿಕ ಹೇಳ್ತಾರೆ ಇನ್ನೆರಡು ನುಡಿಯಲ್ಲಿ. ಚಿದ್ರೂಪಿಣಿ, ನನ್ನ ಚಿತ್ತದಲ್ಲಿ ರೂಪಿಣಿಯಾಗಿರೋ ಚಿದ್ರೂಪಳು ನೀನೇ. ಚಿದ್ರೂಪಿಣಿ ಭವತಾರಿಣಿ, ನನ್ನ ಭವವನ್ನು ದಾಟಿಸ್ತಕ್ಕಂಥವಳು ನೀನೇ. ಉತ್ತರೋತ್ತರೇ ಅಂದ್ರೆ ಲೌಕಿಕ ಪ್ರಗತಿಯ ಜೊತೆ ಜೊತೆಗೆ ಉತ್ತರೋತ್ತರ ಅಂದ್ರೆ ಅಲೌಕಿಕ ಪ್ರಗತಿಯನ್ನು ಕೊಡುವವಳು ನೀನು. ಚಿದ್ರೂಪಿಣಿ ಭವತಾರಿಣಿ ಉತ್ತರೋತ್ತರೆ, ಕವಿಯ ನೆತ್ತಿ ರಕ್ಷಿಸಲ್ಕೆ ಬಂದಳಿತ್ತ ದಕ್ಷಿಣಕ್ಕೆ. ಅಂದ್ರೆ ದಕ್ಷಿಣಕ್ಕೆ ನೀನು ನನ್ನ ಕವಿ ಅಂದ್ರೆ ಕುವೆಂಪು ಅವ್ರಿಗೆ ಹುಷಾರಿರಲ್ಲ, ಸಣ್ಣ ಹುಡುಗ ಇದ್ದಾಗ ಕಾಲೇಜ್ ಹೋಗ್ತಿರ್ಬೇಕಾದ್ರೆ. ಪ್ರಾಥಮಿಕ ವಿದ್ಯಾಭ್ಯಾಸವನ್ನ ಕುಪ್ಪಳ್ಳಿಲಿ ಏನ್ ಪ್ರಾಯಶಃ 1 to 4 ವರೆಗೆ ಅಥವಾ ಹೈಸ್ಕೂಲ್ ಓದಿದ್ರು ಗೊತ್ತಿಲ್ಲ, ನಾನು ಅಷ್ಟು ಜೀವನ ಚರಿತ್ರೆ ಪೂರ್ಣ ಓದಕ್ ಹೋಗಿಲ್ಲ. ಬಟ್ ಕಾಲೇಜಿಗೆ ಮೈಸೂರಿಗೆ ಬಂದ್ರೇನು ಆವಾಗ ತುಂಬಾ ಅಸ್ವಸ್ಥರಾಗ್ಬಿಡ್ತಾರೆ. ಎಷ್ಟು ಅಸ್ವಸ್ಥರಾಗ್ತಾರೆ ಅಂತಂದ್ರೆ ಉಳಿಯೋದೇ ಕಷ್ಟ ಅನ್ನೋಷ್ಟ್ರ ಮಟ್ಟಿಗೆ. ಆವಾಗ ರಾಮಕೃಷ್ಣ ವಿದ್ಯಾಪೀಠ ಅಂತ ಇವಾಗ ಅಲ್ಲಿ ಸ್ಕೂಲ್ ಮಾಡಿದಾರಲ್ಲ, ಅವರೊಬ್ರು ಸ್ವಾಮೀಜಿ, ಅವರ ಹೆಸರೇನೋ ಬರುತ್ತೆ, ನಾನು ಮರ್ತು ಬಿಟ್ಟಿದ್ದೀನಿ. ಅವರು ಕುವೆಂಪು ಅವ್ರಿಗೆ ಸಹಾಯ ಮಾಡಿ ಅವರನ್ನು ನೋಡ್ಕೊಳ್ತಾರೆ, ಅಲ್ಲೇ ಮಠದಲ್ಲೇ ಇಟ್ಕೊಂಡು ರಕ್ಷಣೆ ಮಾಡ್ತಾರೆ, ಹಾಸ್ಪಿಟ್ಲಿಗೆ ತೋರಿಸ್ತಾರೆ. ಅವ್ರ ಹತ್ರ ಖರ್ಚು ಮಾಡಕ್ ದುಡ್ಡು ಇರ್ಲಿ ಇದ್ದಂಗಿಲ್ಲ ಮೋಸ್ಟ್ಲಿ ಅವಾಗ. ಇವರೇ ಎಲ್ಲ ಅವರನ್ನು ನೋಡ್ಕೊಳ್ತಾರೆ. ಕವಿಯನೆತ್ತಿ ರಕ್ಷಿಸಲ್ಕೆ ಬಂದಳಿತ್ತ ದಕ್ಷಿಣಕ್ಕೆ ಶ್ರೀ ವಿವೇಕ ಪರಮಹಂಸ ದಕ್ಷಿಣೇಶ್ವರಿ. ಈಗ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರು ನೆನೆಸ್ಕೊಳ್ತಾರೆ. ದಕ್ಷಿಣೇಶ್ವರಿ ಅಂದ್ರೆ ಅಲ್ಲಿ ಏನು ದೇವಿ ಕಲ್ಕತ್ತಾದಲ್ಲಿ ಬೇಲೂರು ಮಠದಲ್ಲಿರ್ತಕ್ಕಂಥ ಅಲ್ಲಿ ಆಕೆಗೆ ಹೆಸರು ದಕ್ಷಿಣೇಶ್ವರಿ ಅಂತ ಕೊಟ್ಟಿದ್ದಾರೆ. ಕಾಳಿ ಮಾತೆಗೆ ಅಲ್ಲಿ ದಕ್ಷಿಣೇಶ್ವರಿ ಅಂತ ಕರೀತಾರೆ. ಚಿದ್ರೂಪಿಣಿ ಭವತಾರಿಣಿ ಉತ್ತರೋತ್ತರೆ ಕವಿಯ ನೆತ್ತಿ ರಕ್ಷಿಸಲ್ಕೆ ಬಂದಳಿತ್ತ ದಕ್ಷಿಣಕ್ಕೆ ಶ್ರೀ ವಿವೇಕ ಪರಮಹಂಸ ದಕ್ಷಿಣೇಶ್ವರಿ. ಕಣ್ದೆರೆಯಿತು ಕೋಧನ. ಆ ಕಾಯಿಲೆಯಿಂದ ಹುಷಾರಾದ್ಮೇಲೆ ಮೊದಲೇ ಅವರು ನಿಮಗೆಲ್ಲ ಗೊತ್ತಿರ್ಬೇಕು, ಕುವೆಂಪು ಅವರು ಕಾಲೇಜಲ್ಲಿ ಇದ್ದಾಗಲೇ ಕವಿತೆ ಅಥವಾ ಹೈಸ್ಕೂಲ್ ಇದ್ದಾಗ್ಲೇನೆ, ಮೈಸೂರಲ್ಲೇ ಹೈಸ್ಕೂಲ್ ಓದ್ತಾರೆ ಕಾಣುತ್ತೆ, ಹೈಸ್ಕೂಲ್ ಇದ್ದಾಗಲೇ ಕವಿತೆ ಬರೆಯಕ್ ಶುರು ಮಾಡ್ತಾರೆ. ಕವಿತೆ ಬರೆಯುವಾಗ ಅವ್ರು ಮೊಟ್ಟ ಮೊದಲು ಬರೆದಿದ್ದು ಕನ್ನಡ ಕವಿತೆ ಅಲ್ಲ, ಅದಕ್ಕೆ ಅದು ಪ್ರಾಯಶಃ ಪಾಶ್ಚಿಮಾತ್ಯ ಆತ್ಮ ಅದು ಅಂತ ಕಾಣಿಸುತ್ತೆ. ನನಗನ್ನಿಸ್ದಂಗೆ ಕಿಟಲ್ ಅಂತ ಏನು, ಫರ್ಡಿನಾಂಡ್ ಕಿಟಲ್ ಅಂತ ಹೇಳಿ ಅವರು ನಮ್ಮಲ್ಲಿ ಡಿಕ್ಷನರಿ ರೂಪಿಸ್ತಾರೆ, ಶಬ್ದಮಣಿ ದರ್ಪಣ ಅಂತ ಹೇಳಿ ಕಿಟಲನ ಕೋಶ ಅಂತಾನೆ ಬರುತ್ತೆ. ಇಲ್ಲಿ ಮಿಷನರಿ ಆಗಿ ಬಂದಂತವ್ರು ಜರ್ಮನಿಯವರು, ಕ್ರಿಶ್ಚಿಯನ್ ಧರ್ಮ ಪ್ರಚಾರ ಮಾಡಕ್ಕೆ ಅಂತ ಹೇಳಿ ಇಲ್ಲಿಗೆ ಬಂದು ಅವರು ಶಬ್ದಮಣಿ ದರ್ಪಣವನ್ನ ಪೂರಾ ಕನ್ನಡದಲ್ಲಿ ಪ್ರಿಂಟ್ ಮಾಡ್ತಾರೆ. ಜೊತೆ ಉತ್ತರ ಕರ್ನಾಟಕದಲ್ಲಿ ಅಡ್ಡಾಡಿ ಶಬ್ದಗಳನ್ನು ಸಂಗ್ರಹ ಮಾಡಿ ಅದರಲ್ಲಿ ಇನ್ನೂ ದೊಡ್ಡದಾಗಿ, ಆವಾಗಲೇ ನಾನು ಒಂದು 25 ವರ್ಷದಿಂದನೇ ತಗೊಂಡಿದ್ದೆ, ನಾನು ಬೇರೆಯವ್ರಿಗೆ ಕೊಟ್ಬಿಟ್ಟೆ ಶಬ್ದಮಣಿ ದರ್ಪಣ ಕೋಶವನ್ನ ತಗೊಂಡಿದ್ದೆ. ಆವಾಗಲೇ 500 ರೂಪಾಯಿನ 600 ರೂಪಾಯಿನ ಇತ್ತು ಅದಕ್ಕೆ. ಈಗ 1,500 1,500 ರೂಪಾಯಿ ಇರ್ಬೋದು, ಅಷ್ಟು ದೊಡ್ಡ ಪುಸ್ತಕ ಅದು. ಅದು ಬಹಳ ಅಮೂಲ್ಯವಾದಂತಹ ಪುಸ್ತಕ, ಕನ್ನಡ ಕೋಶ ಅದು. ಅದನ್ನ ಕಿಟಲ್ ರೂಪಿಸಿರ್ತಾರೆ. ಆವಾಗ ಅವರು ಮೊಟ್ಟ ಮೊದಲು ಅಂದ್ರೆ ಕುವೆಂಪು ಹುಟ್ಟಕ್ ಮುಂಚೆ 1903ನೇ ಇಸ್ವಿಲಿ ಅವ್ರು ತೀರ್ಕೊಳ್ತಾರೆ. ಯಾರು? ಕಿಟಲ್. ಜರ್ಮನಿಯಲ್ಲಿ ತೀರ್ಕೊಳ್ತಾರೆ ಅವರು. ಜರ್ಮನಿಗೆ ಆವಾಗ ಒಬ್ರು ಕನ್ನಡಿಗರು ಹೋಗಿರ್ತಾರೆ, ತೀರ್ಕೊಳ್ಳೋ ಟೈಮ್ಗೆನೆ ತುಂಬಾ ಅಸ್ವಸ್ಥರಾಗ್ಬಿಟ್ಟಿರ್ತಾರೆ. ಪರಿಚಿತಸ್ಥರು ಹೋಗಿರ್ತಾರೆ, ಕಿಟಲ್ ಹತ್ರ ಹೋಗಿರ್ತಾರೆ. ನಮಗೆ ಪಾಠ ಇತ್ತು ಅವಾಗ, ರೆವರೆಂಡ್ ಜಾರ್ಜ್ ಫರ್ಡಿನಾಂಡ್ ಕಿಟಲ್ ಅಂತ ಹೇಳಿ SSLC ಪಾಠ ಇತ್ತು. ಕನ್ನಡ ಸೇವೆ ಮಾಡಿದ್ರು ಅವರು, ಕನ್ನಡ ಭಾಷೆ ಬೆಳೆಸಿದ್ರು. ಅದಕ್ಕೋಸ್ಕರ ಆವಾಗ 3ನೇ ಇಸ್ವಿಯಲ್ಲಿ ಅವರು 1903ರಲ್ಲಿ ತೀರ್ಕೊಳ್ತಾರೆ.
ಆವಾಗ ತೀರ್ಕೊಳಕ್ ಮುಂಚೆ ಕನ್ನಡಿಗರು ಹೋಗಿರ್ತಾರೆ, ಮಾತಾಡೋ ಇಂಗ್ಲಿಷಲ್ಲಿ ಮಾತಾಡಕ್ ಶುರು ಮಾಡ್ತಾರೆ. ಆವಾಗ ಕಿಟಲ್ ಏನಂತಾರೆ ಗೊತ್ತಾ, ಕನ್ನಡದಲ್ಲಿ ಮಾತಾಡ್ಬಿಟ್ಟು ನನ್ನ ಪಾವನಗೊಳಿಸಿ ಕನ್ನಡದಲ್ಲಿ ಮಾತಾಡಿ ಅಂತ ಹೇಳಿ ಕನ್ನಡದಲ್ಲಿ ಮಾತಾಡಿಸ್ಕೊಂಡು ಕೇಳ್ತಾರೆ. ಅವರು ಕನ್ನಡದಲ್ಲಿ ಮಾತಾಡ್ತಾರೆ. ಅಂದ್ರೆ ಒಬ್ಬ ವಿದೇಶಿಯ ಬಂದು ಇಲ್ಲಿ ಕನ್ನಡ ಕಲ್ತು ಕನ್ನಡದ ಬಗ್ಗೆ ಅಷ್ಟು ಪ್ರೇಮ ಬೆಳೆಸ್ಕೊಂಡು ಕನ್ನಡ ಸೇವೆ ಮಾಡ್ತಾರೆ. ಕೇಶಿರಾಜನ ಶಬ್ದಮಣಿ ದರ್ಪಣವನ್ನ ಸಂಗ್ರಹ ಮಾಡಿ ಕನ್ನಡಿಗರಿಗೆ ಕೊಡ್ತಾರೆ, ಪ್ರಿಂಟ್ ಮಾಡಿಸಿ. 4ನೇ ಇಸ್ವಿನಲ್ಲೇ ಡಿಸೆಂಬರ್ ತಿಂಗಳು ಕುವೆಂಪು ಅವ್ರ ಜನನ ಆಗತ್ತೆ. ಅದಕ್ಕೆ ನನಗನ್ಸೋದು, ನೀವ್ ಯಾರು ಹೋಗ್ತಿರೋ ಬಿಡ್ತಿರೋ, ಸ್ವತಃ ಕುವೆಂಪು ಅವ್ರ ಬಳಗ ಯಾರು ಹೋಗ್ತಾರೋ ಬಿಡ್ತಾರೋ, ವಿದ್ವಾಂಸರು ಒಪ್ಲಿ ಬಿಡ್ಲಿ, ಆ ಕಿಟಲ್ಲೇ ಕುವೆಂಪು ಆಗಿ ಹುಟ್ಟಿದ್ರೇನೋ ಅನ್ನೋ. ಇನ್ನೊಂದ್ ಸಾಕ್ಷಿ ಏನಪ್ಪಾ ಅಂತಂದ್ರೆ, ಕುವೆಂಪು ಬರ್ದಿದ್ ಮೊದ್ಲು ಕನ್ನಡದಾಗಲ್ಲ, ಇಂಗ್ಲಿಷಲ್ಲಿ ಬರೀತಾರೆ. ಇಂಗ್ಲಿಷಲ್ಲಿ ಕವಿತೆ ಬರೆದ್ಬಿಟ್ಟು ಮೈಸೂರಿಗೊಬ್ಬ ಇಂಗ್ಲಿಷ್ ಕವಿ ಬಂದಿರ್ತಾನೆ, ಅವನ ಹೆಸರೇನೋ ಇದೆ, ಏನೋ ಮರ್ತು ಬಿಟ್ಟಿದ್ದೀನಿ ನಾನು, 7ನೇ ಕ್ಲಾಸಿಗೆ ಪಾಠ ಇತ್ತದು. ಅವರು ಆ ಇಂಗ್ಲಿಷ್ ಕವಿತೆನ ಅವನಿಗೆ ತೋರಿಸ್ತಾರೆ. ಅವ್ನು ನೋಡ್ಬಿಟ್ಟು, ಇದು ಚೆನ್ನಾಗಿದೆಯಪ್ಪ, ಆದ್ರೆ ನೀನ್ ಕನ್ನಡದಲ್ಲಿ ಬರೆದ್ರೆ ಇನ್ನೂ ಚೆನ್ನಾಗಿ ಬರೀತೀಯ, ನಿನ್ ಮಾತೃಭಾಷೆಯಲ್ಲೇ ಬರಿ ಅಂತ ಹೇಳ್ತಾನೆ. ಇಂಗ್ಲಿಷ್ ಲೇಖಕ ಅವನು ನೋಡಿದ್ರೆ, ಇಂಗ್ಲಿಷ್ ಕವಿ ಅವನಿಗೆ ತೋರಿಸ್ತಾರೆ. ಅವನು ಅದನ್ನ ನೋಡ್ಬಿಟ್ಟು ನಿನ್ ಮಾತೃಭಾಷೆಯಲ್ಲಿ ಬರೀ, ಇನ್ನೂ ಚೆನ್ನಾಗಿ ಬರೀತೀಯ ಅಂತ ಹೇಳ್ತಾರೆ. ಅವತ್ತಿಂದ ಅವ್ರು ಕನ್ನಡದಲ್ಲಿ ಬರೆಯಕ್ ಶುರು ಮಾಡ್ತಾರೆ. ಮೊದಲು ಕನ್ನಡದಲ್ಲಿ ಬರ್ದಿದ್ದಲ್ಲ ಕವಿ ಕುವೆಂಪು, ಮೊದಲು ಇಂಗ್ಲಿಷಲ್ಲೇ ಬರ್ದಿದ್ದು ಕವಿತೆನ. ಅದನ್ನ ಅವನಿಗೆ ತೋರಿಸಿದ ಮೇಲೆ ಅವನು ಸಲಹೆ ಮಾಡ್ತಾನೆ, ಒಂದ್ ವೇಳೆ ಅವನು ಮತಾಂಧನಾಗಿದ್ದು ಭಾಷಾಂಧನಾಗಿದ್ದು, ನೀನ್ ಬಾ ಜೊತೆಗೆ ನಮ್ ಜೊತೆಗೆ, ನಿನಗೆ ಇಂಗ್ಲಿಷ್ ಕಲಿಸ್ತೀವಿ, ನೀನ್ ಇಂಗ್ಲಿಷಲ್ಲೇ ಬರೀ ಅಂತ ಏನಾದ್ರು ಅಂದ್ಬಿಟ್ಟಿದ್ರೆ ಕುವೆಂಪು ನಮಗ್ ಸಿಕ್ತಿದ್ರೋ ಇಲ್ಲೋ ಗೊತ್ತಿಲ್ಲ. ಅವನೇ ಹೇಳ್ತಾನೆ, ನಿನ್ ಮಾತೃಭಾಷೆಯಲ್ಲಿ ಬರೆಯಪ್ಪ, ಇನ್ನೂ ಚೆನ್ನಾಗ್ ಆಗ್ತೀಯ ನೀನು. ಅಂದ್ರೆ ಇದು ಸುಮಾರು 1913-14ರಲ್ಲಿ ನಡೆದ ಘಟನೆ. ಅಂದ್ರೆ ಅವಾಗಿನ್ನೂ ಸ್ವಾತಂತ್ರ್ಯ ಬಂದಿರಲ್ಲ. ಆವಾಗ ಕನ್ನಡದಲ್ಲಿ ಬರೆಯಕ್ ಶುರು ಮಾಡ್ತಾರೆ, ಬಹಳ ದೊಡ್ಡ ಕವಿ ಆಗ್ತಾರೆ. ಕನ್ನಡದಲ್ಲಿ ಕುವೆಂಪು ಮಟ್ಟಕ್ಕೆ ಮುಟ್ಟಿರೋ ಕವಿ ಇನ್ನೂ ಬಂದಿಲ್ವೇನೋ. ಅಂದ್ರೆ ಇತ್ತೀಚೆಗೆ ಬೇಂದ್ರೆಯವರು ಕುವೆಂಪು ಅವರು ಸರಿಸಮಾನ್ರೆ, ಆದ್ರೆ ಬೇಂದ್ರೆ ಅವ್ರದ್ದು ಒಂದ್ ರೀತಿ ವಿಶೇಷ, ಆದ್ರೆ ಕುವೆಂಪು ಅವ್ರದ್ದು ಇನ್ನೊಂದ್ ರೀತಿ ವಿಶೇಷ. ಈಗ ಅವ್ರ ಹೆಸರಲ್ಲಿ ಯೂನಿವರ್ಸಿಟಿ ಆಯ್ತು, ವಿಮಾನ ನಿಲ್ದಾಣ ಆಯ್ತು, ಬೇಕಾದಷ್ಟು ಆಯ್ತು ಕುವೆಂಪು ಅವರ ಹೆಸರಿನಲ್ಲಿ. ಅಂದ್ರೆ ಅಂತ ದೊಡ್ಡ ಕವಿ ಕನ್ನಡಕ್ಕೆ ಸಿಕ್ಕರು. ಆ ಕನ್ನಡದ ಕವಿಯನ್ನು ಜನಿಸಿದ್ದು ಅವ್ರ ತಾಯಿ ಜನ್ಮ ಕೊಟ್ಟರು ಕೂಡ ನಿಜವಾಗಿ ಕುವೆಂಪುಗೆ ಕವಿತ್ವದ ಜನನ ಕೊಟ್ಟವನು ಆ ಕವಿನೇ. ಅವನ ಹೆಸರು ನೋಡ್ಬೇಕು ನೀವು, ಇಂಗ್ಲಿಷ್ ಕವಿ ಅವನು. ಅವ್ನು ಹೇಳ್ತಾನೆ, ನಿನ್ ಮಾತೃಭಾಷೆಯಲ್ಲಿ ಬರೆಯಪ್ಪ, ಇನ್ನೂ ಚೆನ್ನಾಗ್ ಆಗ್ತೀಯ ನೀನು ಅಂತ ಹೇಳ್ಬಿಟ್ಟು ಅವ್ರಿಗೆ ಸಲಹೆ ಕೊಡ್ತಾನೆ. ಅವತ್ತಿಂದ ಅವ್ರು ಬರೆಯಕ್ ಶುರು. ಕಣ್ದೆರೆಯಿತು ಕೋಧನ ಅಂದ್ರೆ, ಕೋಧನ ಅಂದ್ರೆ ಸಂಪತ್ತು, ಒಳಗಡೆ ಇರ್ತಕ್ಕಂಥ ಆತ್ಮ ಸಂಪತ್ತು. ಕಣ್ದೆರೆಯಿತು, ಕಣ್ದೆರೆಯಿತು ಕೋಧನ, ಗರಿಗೆದರಿತು ಸಾಧನ, ಅಲೋಕ ಲೋಕ ಯಾತ್ರೆಯಾಯ್ತು ದಿವ್ಯ ದರ್ಶನ.
ಅಂದ್ರೆ ಅಲೋಕ ಅಂದ್ರೆ ಡಿವೈನ್, ಲೋಕ ಅಂದ್ರೆ ಇದು ಲೌಕಿಕ. ಅಲೋಕವೇ ಲೋಕಕ್ಕೆ ಬಂತು. ಇದೇ ಬಸವಣ್ಣ ಮಾಡಿದ್ದು ಅದನ್ನೇ, ಬುದ್ಧ ಮಾಡಿದ್ದು ಅದನ್ನೇ. ಅರವಿಂದರು, ಮಹರ್ಷಿ ಅರವಿಂದ್ರಿಂದ ಕುವೆಂಪು ಅವರು ಹೆಚ್ಚು ಪ್ರೇರಣೆಗೊಂಡ್ರು. ಆ ಲೋಕ ಲೋಕ ಯಾತ್ರೆಯಾಯಿತು ದಿವ್ಯ ದರ್ಶನ, ಲಲಿತಾದ್ರಿಯ ಲಲಿತ ಸಂಘ, ಚಾಮುಂಡಿಯ ರುದ್ರರಂಗ, ಕಾರಂಜಿಯ ಜಲತರಂಗ, ತಾವಾದು ವಿದ್ಯಾವೀಕಿ.